ಲಕ್ಷ್ಮೇಶ್ವರ ಪಟ್ಟಣದ ಅಗಸ್ತ್ಯರ್ಥ ಹತ್ತಿರ ಹೊಸದಾಗಿ ನಿರ್ಮಾಣಗೊಳ್ತಿರುವ ವಿದ್ಯಾಪೀಠ ಪಾಠಶಾಲದಲ್ಲಿ ಪ್ರಸ್ತುತ ವರ್ಷದ ನರ್ಸರಿ, ಎಲ್ಕೆಜಿ, ಯುಕೆಜಿ ತರಗತಿಗಳನ್ನು ಪ್ರಾರಂಭಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಪಿಯುಸಿವರೆಗೆ ಉತ್ತಮ ಶಿಕ್ಷಣ ನೀಡಲು ಮುಂದಾಗಿದ್ದೇವೆ ಅಂತ ವಿದ್ಯಾಪೀಠ ಪಾಠಶಾಲಾ ಸಂಸ್ಥೆಯ ಅಧ್ಯಕ್ಷರಾದ ಮಹಾಬಳೇಶ್ವರಪ್ಪ ಬೇವಿನ ಮಠದ ಅವರು ಹೇಳಿದರು. ಇಂದು ಪಟ್ಟಣದ ಅಗತ್ಯರ್ಥ ಹತ್ತಿರ ಹೊಸದಾಗಿ ನಿರ್ಮಾಣವಾಗ್ತಿರುವ ವಿದ್ಯಾಪೀಠ ಪಾಠಶಾಲದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಕಡಿಮೆ ಖರ್ಚಿನಲ್ಲಿ ಗುಣಮಟ್ಟದ ಶಿಕ್ಷಣ ನೀಡೋದು ನಮ್ಮ ಸಂಸ್ಥೆಯ ಉದ್ದೇಶವಾಗಿದೆ. ಲಕ್ಷ್ಮೇಶ್ವರ ಪಟ್ಟಣ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಜನರು ತಮ್ಮ ಮಕ್ಕಳನ್ನ ನಮ್ಮ ವಿದ್ಯಾಪೀಠ ಪಾಠಶಾಲೆಗೆ ಸೇರಿಸಲು ಮುಂದಾಗಬೇಕು ಅಂದರು. ಈ ಸಮಯದಲ್ಲಿ ಸಂಸ್ಥೆ ಕಾರ್ಯದರ್ಶಿ ವಸಂತ ಬೇವಿನಮರದ, ಸಹ ಕಾರ್ಯದರ್ಶಿ ಅನಂತರಾಜ ಮಿಣಗಿ, ಸಿದ್ದನಗೌಡ ಬೊಳ್ಳಳ್ಳಿ, ನಿವೃತ್ತ ಶಿಕ್ಷಕ ಸಿಜಿ ಹಿರೇಮಠ, ಅಶೋಕಗೌಡ ಪಾಟೀಲ, ಚಂದ್ರಣ್ಣ ಓದನವರ ಸೇರಿದಂತೆ ಅನೇಕ ಸಂಸ್ಥೆಯ ಸದಸ್ಯರು ಉಪಸ್ಥಿತರಿದ್ದರು. ವೀರಣ್ಣ ಹಡಪದ, NKS TV4, Lakshmeshwar.
ಈ ಒಂದು ಸ್ಕೂಲು ಪ್ರಾರಂಭ ಮಾಡಲಿಕ್ಕೆ ಕಾರಣ ಗೊತ್ತಂದ್ರೆ, ನಮ್ಗೆ ಒಂದು ಸ್ಕೂಲ್ ಮಾಡ್ಬೇಕನ್ನೋ ಒಂದು ಉದ್ದೇಶ ಪ್ರಪ್ರಥಮವಾಗಿ. ಅದು ಶಿಕ್ಷಣ ಸಂಸ್ಥೆ ಕಟ್ಟಿ ಮಾಡಿದ್ರೆ ಅದು ಮುಂದೆ ಸೂಕ್ತ ಆಕತ್ತೆ ಅಂತ ಸಲಹೆ ಕೊಟ್ಟರು. ಆ ಪ್ರಕಾರವಾಗಿ ಒಂದು ಟ್ರಸ್ಟ್ ಮಾಡಿದ್ವಿ ನಾವು. ಅದು ಶ್ರೀಮತಿ ಮೀನಾಕ್ಷಿ ಮತ್ತು ಮಹದೇಶ್ವರಪ್ಪ ಈಶ್ವರಪ್ಪ ಬೇವಿನ ಟ್ರಸ್ಟ್ ಅಂತ. ಅದರ ವತಿಯಿಂದ ಈ ಶಾಲೆಯನ್ನ ಪ್ರಾರಂಭ ಮಾಡಲಿಕ್ಕೆ ಶುರು ಮಾಡೀವಿ. ಈಗ ಇದು ನಮ್ಗೆ ಒಂದು ಸ್ಕೂಲ್ ಮಾಡ್ಬೇಕನ್ನೋ ಪ್ರೇರಣೆಯಿಂದ ಮಾಡಿದ್ವಿ. ಆದ್ರೆ ಮುಂದೆ ಅದರ ಏನಾಯ್ತು ಅಂದ್ರೆ, ಸ್ಕೂಲನ್ನು ರಗಡಾಗ್ಯಾವ ನಮ್ಮ ಊರೊಳಗ. ಆದ್ರೆ ಏನಾದ್ರು ಒಂದು ಸ್ಪೆಷಾಲಿಟಿ ಸಿಗ್ಬೇಕಲ್ಲ ಅಂತ, ಹೆಂಗ ಅಗಡಿ ವೆಂಕಪ್ಪನವರು ನಮ್ಮಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡಿ ಈ ಸುತ್ತಮುತ್ತಲ ಹಳ್ಳಿಗೆ ಒಂದು ಅನುಕೂಲ ಮಾಡಿಕೊಟ್ರು. ಆ ದೃಷ್ಟಿಯಿಂದ ಪ್ರೈಮರಿ ಸ್ಕೂಲ್ ಆದ್ರೂ ಚಿಂತಿಲ್ಲ, ಏನು ಕೊರತೆ ಐತಿ ಆ ಕೊರತೆ ಅಂದ್ರೆ CBS school ಇಲ್ಲ ಇಲ್ಲಿ. ಅದಕ್ಕೆ CBS school ಮಾಡ್ಬೇಕಂತ ಉದ್ದೇಶದಿಂದನ ಈಗ ನಾವು ಕಟ್ಟಡ ಚಾಲೂ ಮಾಡೀವಿ. KG, UKG nursing ಕ್ಲಾಸ್ಗಳನ್ನ ಪ್ರಾರಂಭ ಮಾಡ್ತೀವಿ. ಈಗ ಆಲ್ರೆಡಿ ಅಡ್ಮಿಷನ್ ಚಾಲೂ ಮಾಡೀವಿ. ಏನ್ರಿ, ಮುಂದೆ ಹೆಚ್ಚಿಗೆ ದೇವರ ಅನುಗ್ರಹ ಹೆಂಗೆ ಹೆಂಗೆ ಸಿಗ್ತೈತೆ ಹಂಗಂಗ ಇದನ್ನ ಹೆಚ್ಚಿಗೆ ಬೆಳೆಸ್ಬೇಕಂತ ಅನ್ನೋದು ಒಂದು ಆಸೆ ಐತೆ ನಮ್ಗೆ. ಆಮ್ಯಾಗ ಮುಂದೆ ಇಲ್ಲಿ ನಮ್ದು ಭಾರತೀಯ ಸಂಸ್ಕೃತಿ ಅಳವಡಿಸ್ಬೇಕು ಅನ್ನೋದು ಒಂದು ಉದ್ದೇಶ ಐತಿ. ಆಮ್ಯಾಗ ಪ್ಲಾಸ್ಟಿಕ್ ಮುಕ್ತ, ಈಗೆಲ್ಲ ಪ್ಲಾಸ್ಟಿಕ್ ಮಯ ಆಗ್ಬಿಟ್ಟೈತಿ. ನೀರು ಕುಡಿಯಾಕ ಪ್ಲಾಸ್ಟಿಕ್ ಬಾಟ್ಲಿ, ಆಹಾರ ಡಬ್ಬಿ ಪ್ಲಾಸ್ಟಿಕ್ಕು, ಅವನ್ನ ಎಲ್ಲ ಅವಾಯ್ಡ್ ಮಾಡಿ ಸಾಧ್ಯ ಇದ್ದಷ್ಟು ಅದನ್ನು ಕಡಿಮೆ ಮಾಡಿ ಅದನ್ನೊಂದು ಅಳವಡಿಸ್ಕೋಬೇಕು ಅಂತ ನಮ್ದು ಉದ್ದೇಶ ಐತಿ.